ಇನ್ನು ಕನ್ನಡದಲ್ಲಿ ಸ್ಟಾರ್ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಅಂತ ಹೇಳ್ಬೋದು ಸುಮಲತಾ ಅವ್ರನ್ನ. ಇಂಥ ಸುಮಲತಾ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇನ್ನು ನೆನಪು ಮಾತ್ರನ? ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಸುಮಲತಾ ಅವರು ಬಿಜೆಪಿಯಲ್ಲಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಕೂಡ ಮಾಡಿದ್ರು. ಹಾಗೆ ಒಮ್ಮೆ ಸಂಸದೆಯಾಗಿ ಕೂಡ ಆಯ್ಕೆಯಾದರು. ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ನಿಂತು ಸಾಕಷ್ಟು ದೊಡ್ಡ ಮಟ್ಟಿಗೆ ಜಯಭೇರಿ ಕೂಡ ಮಾಡಿದ್ರು. ಇದೇ ಜೋಶ ಇದ್ದಂಥ ಎರಡನೇ ಬಾರಿ ನನಗೆ ಟಿಕೆಟ್, ನಾನೇ ಗೆದ್ದು ಬೀಗ್ತೀನಿ ಅನ್ನೋ ಖುಷಿಯಲ್ಲಿದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಕೂಡ ಶಾಕನ್ನು ಕೂಡ ಕೊಟ್ಟರು. ಏನು ಅಮಿತ್ ಶಾ ಅವರು ನೇರವಾಗಿ ಟಿಕೆಟ್ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೊಟ್ಟರು. ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಭಾಳ ದೊಡ್ಡ ಮಟ್ಟಕ್ಕೆ ಅಂತರದಿಂದ ಸಹ ಗೆದ್ದರು. ಇನ್ನು ಸಿನಿಮಾ ರಂಗದಿಂದ ಗುರುತಿಸಿಕೊಂಡಿದ್ದಂಥ ಸುಮಲತಾ ಅಂಬರೀಶ್ ಅವರು ಸುಮಾರು 280ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಆಗಿನ ಕಾಲ 1980ರಿಂದಲೂ ಕೂಡ 2010ರ ತನಕ ಕೂಡ ಆಕ್ಟಿವ್ ಆಗಿದ್ದರು ಸಿನಿಮಾ ರಂಗದಲ್ಲಿ ಅಂತ ಹೇಳ್ಬೋದು. ಇನ್ನು ರಾಜಕೀಯ ಪ್ರವೇಶ ಮಾಡಿದ ನಂತರ ಸಿನಿಮಾ ರಂಗದ ದೂರ ಉಳಿದರು. ಸದ್ಯ ರಾಜಕೀಯ ರಂಗದಲ್ಲೂ ಕೂಡ ದೂರ ಉಳಿದಿದ್ದಾರೆ. ಇನ್ನು ಸಿನಿಮಾ ರಂಗಕ್ಕೆ ಅವರು ವಾಪಸ್ ಬರ್ತಾರೆ ಅಂತ ಅಂದುಕೊಂಡಂಥ ಅಭಿಮಾನಿಗಳು ಅದು ಕೂಡ ಶಾಕ್ ಆಯಿತು ಅಂತ ಹೇಳ್ಬೋದು. ಇನ್ನು ಸಿನಿಮಾ ರಂಗಕ್ಕೂ ಕೂಡ ಅವರು ವಾಪಸ್ ಆಗೋದಿಲ್ಲ ಎಂಬುದು ಕನ್ಫರ್ಮ್ ಆಗಿದೆ. ಈ ಮೂಲಕ ಸುಮಲತಾ ಅವರು ಸಂಪೂರ್ಣವಾಗಿ ಇನ್ನಿಲ್ಲವಾಗಲಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಈ ಮೂಲಕ ಸುಮಲತಾ ಅಂಬರೀಶ್ ಅವರು ಇನ್ನಿಲ್ಲವಾದರು ಅಂತಲೂ ಕೂಡ ಹೇಳ್ಬೋದು ಚಿತ್ರರಂಗದಿಂದ ಹಾಗೂ ರಾಜಕೀಯ ರಂಗದಿಂದ. ಮುಂದೆ ಆದರೂ ರಾಜಕೀಯ ರಂಗಕ್ಕೆ ಮತ್ತೆ ಮರುಪ್ರವೇಶವನ್ನು ಬೇರೆ ರೀತಿಯಲ್ಲಿ, ಅಂದರೆ MLA candidate ಆಗಿ ಬರ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ.